ಪತ್ರಕರ್ತರ ಕಷ್ಟ ಗಮನಿಸಿ ಜಾಕೆಟ್ ವಿತರಣೆ, ಅಲ್ಲಮಪ್ರಭು ಅನ್ನದಾನ ಸಮಿತಿ ಕಾರ್ಯ ಶ್ಲಾಘಿಸಿದ ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಎಸ್.ಎಸ್ ಸಂಪಗಾವಿ. ಪತ್ರಕರ್ತರಿಗೆ ಸಮಾಜದಲ್ಲಿ ತನ್ನದೇ ಆದ ಮಹತ್ವದ ಸ್ಥಾನಮಾನವಿದೆ. ಮಳೆ ಗಾಳಿಯನ್ನದೇ ನಿಷ್ಪಕ್ಷಪಾತ ವರದಿಗಳ ಮೂಲಕ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಕಾರ್ಯ ಪತ್ರಕರ್ತರು ಮಾಡ್ತಿದ್ದಾರೆ. ಇಂದು ಮಾಧ್ಯಮ ಕ್ಷೇತ್ರದಲ್ಲಿ ವರದಿಗಾರರ ಕಷ್ಟ ಅರಿತ ಅಲ್ಲಮಪ್ರಭು ಅನ್ನದಾನ ಸಮಿತಿ ಜಾಕೆಟ್ ವಿತರಣೆ ಮಾಡಿದ್ದು ನಮಗೆ ಸಂತಸ ತಂದಿದೆ ಎಂದು ಸಮಿತಿಯ ಕಾರ್ಯಕ್ಕೆ ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಎಸ್.ಎಸ್ ಸಂಪಗಾವಿ ಶ್ಲಾಘನೆಯನ್ನ ವ್ಯಕ್ತಪಡಿಸಿದರು. ಇನ್ನು ಬೆಳಗಾವಿ ಜಿಲ್ಲಾ ಎಲೆಕ್ಟ್ರಾನಿಕ್ ಮೀಡಿಯಾ ಜರ್ನಲಿಸ್ಟ್ ಅಸೋಸಿಯೇಷನ್ ಚಿಕ್ಕೋಡಿ ಜಿಲ್ಲಾ ಘಟಕದ ಅಧ್ಯಕ್ಷ ಸಿದ್ದೇಶ ಪುಟಾಣಿ ಮಾತನಾಡಿ, ಪತ್ರಕರ್ತರು ವರದಿಗಾರಿಕೆ ಮಾಡುವ ಸಂದರ್ಭದಲ್ಲಿ ಹಲವು ಸಮಸ್ಯೆಗಳನ್ನು ಎದುರಿಸಬೇಕಾಗ್ತಿದೆ. ಅದಕ್ಕಾಗಿ ಈ ಜರ್ನಲಿಸ್ಟ್ ಅಸೋಸಿಯೇಷನ್ ಅಸ್ತಿತ್ವಕ್ಕೆ ತರಬೇಕಾಯಿತು. ಸಂಘಟನೆ ಕೇವಲ ಸಂಘಟನೆಯಾಗಿ ಮಾತ್ರ ಉಳಿಯದೆ ನಮ್ಮ ಕೈಲಾದ ಅಳಿಲು ಸೇವೆಯನ್ನ ಸಮಾಜಕ್ಕೆ ನೀಡಲು ನಾವು ಸಿದ್ಧರಿದ್ದೇವೆ ಅಂತ ಹೇಳಿ ತಿಳಿಸಿದರು. ಯಾವುದೇ ಆಪತ್ಕಾಲದಲ್ಲಿ ಪತ್ರಕರ್ತರಿಗೆ ಸಮಸ್ಯೆಯಾದಲ್ಲಿ ಅವರ ಕುಟುಂಬಗಳಿಗೆ ಸರ್ಕಾರದ ಮೂಲ ಸೌಕರ್ಯಗಳು ದೊರೆಯಬೇಕಿದೆ. ಇನ್ನು ಅಲ್ಲಮಪ್ರಭು ಅನ್ನದಾನ ಸಮಿತಿಯ ಜಾಕೆಟ್ ವಿತರಣೆ ನಮ್ಮೆಲ್ಲ ಪತ್ರಕರ್ತರ ಕಷ್ಟಕ್ಕೆ ಕೊಡುಗೆಯಾಗಿದ್ದಕ್ಕೆ ಎಲ್ಲ ಪದಾಧಿಕಾರಿಗಳ ಪರವಾಗಿ ಅಭಿನಂದನೆಯನ್ನ ಸಲ್ಲಿಸಿದರು. ಈ ಕಾರ್ಯಕ್ರಮದಲ್ಲಿ ಸಮಾಜ ಸೇವಕ Chandrakant Hukkeri, Shivamurthy Padalale, Ranjit Shinde, Mahendra Kumar Shah, doctor MG Musale, guarantee news bureau head Ajit Sannakki, news 18 local web ವರದಿಗಾರ ಲಕ್ಷ್ಮಣ ಕೋಳಿ, ನ್ಯೂಸ್ ಫಸ್ಟ್ ವರದಿಗಾರ ಸಂಜಯ್ ಕೋಲಗಿ, ಸಚಿನ ಜಮಖಂಡಿ, ರಘು ಲಿಂಬಗಿಡದ, ಉತ್ತಮ ಅರಬಾವಿ, ಸುನಿಲ್ ಬಡಿಗೇರ, ದುರದುಂಡಯ್ಯ ಭಾವಿಮನಿ, ರಿಪಬ್ಲಿಕ್ ಕನ್ನಡ ವರದಿಗಾರ ಸಂಜು ಅರಬಾವಿ ಸೇರಿದಂತೆ ವಿದ್ಯುನ್ಮಾನ ಮಾಧ್ಯಮ ಹಾಗೂ ಮುದ್ರಣ ಮಾಧ್ಯಮ ವರದಿಗಾರರು ಉಪಸ್ಥಿತರಿದ್ದರು. News bureau Umesh Koli, UK9 Chikkodi.
ಸುಮಾರು ನಾನು ಈಗ ಪಾವತಾ ಇದ್ದೀನಿ, ಒಂದು ಸಂಘಟನೆ ಮಾಡಬೇಕು. ನಾವು ಹಲವಾರು ನಮ್ದು ಈಗ ಸಂಜು ಆಗಿರ್ಬೋದು, ಇಲ್ಲಿ ಉಳ್ಕಿದವರೆಲ್ಲ ನಮ್ಮ ಹಿರಿಯರು ಏನದಾರ, ನಾವು ಸಾಕಷ್ಟು ಬಾರಿ ಚರ್ಚೆ ಮಾಡಿದೀವಿ ಏನಂತ ಇಲ್ಲಿ ಒಂದು ಸಂಘಟನೆ ಮಾಡೋಣ ಅಂತ. ಆದ್ರೆ ಕಾರಣಾಂತರಗಳಿಂದ ಅದು ಮುಂದೂಡ್ಕೊಂತ ಬಂತು.
ಈಗ ಲಕೀಲಿ ಈ ಸಲ ಏನಂತಂದ್ರೆ ನಮ್ಮ ಬೆಳಗಾವಿ ಜಿಲ್ಲಾ ಆಗಿರ್ಬೋದು, ಚಿಕ್ಕೋಡಿ ಜಿಲ್ಲಾ ಆಗಿರ್ಬೋದು, ಅಲ್ಲಿ ಒಂದು ಸಂಘಟನೆ ಮಾಡಿ ಚಿಕ್ಕೋಡಿ ಜಿಲ್ಲಾಕ್ಕೂ ಒಂದು ಸಂಘಟನೆ ಮಾಡಿ ಪದಾಧಿಕಾರಿಗಳನ್ನ ಕೂಡ ಈಗ ನೇಮಕ ಮಾಡಿದ್ದೀವಿ. ಇದೊಂದು ಹೆಸರಿಗಷ್ಟೇ ಸಂಘಟನೆ ಇರ್ಲಾರ್ದ, ಇಲ್ಲಿ ನಾವು ಸಂಘಟನೆ ನಮ್ಮ ಟಿವಿ ಅವ್ರದಷ್ಟ ಮಾಡಿವಿ ಅಂತ ಹೇಳಿ ನಮ್ಮದಷ್ಟ ಉದ್ದಾರ ಅಂತಲ್ಲ, ಯಾರು ಪತ್ರಕರ್ತರದಾರ ಚಿಕ್ಕೋಡಿ ಜಿಲ್ಲೆ ಒಳಗೆ ಎಲ್ಲಾರ್ಗು ಒಂದ್ ಏನಾದ್ರು ಗವರ್ಮೆಂಟ್ ಇಂದ ಏನಾದ್ರು ಸ್ಕೀಮ್ಸ್ ಆಗಿರ್ಬೋದು ಅಥವಾ ಏನಾದ್ರು ಎಮರ್ಜೆನ್ಸಿ ಆಪತ್ಕಾಲದಲ್ಲಿ ಏನಾದ್ರು ಏನೋ ಒಂದು ಹೆಲ್ಪ್ ಮಾಡಲಾಗಿರ್ಬೋದು, ಒಂದು ಶ್ರಮವನ್ನು ಮಾಡಲು ಏನಂತಂದ್ರೆ ನಾವು ಎಲ್ಲ ಸಂಘಟನೆಯ ಒಂದು ಮೂಲ ಒಂದು ಮೋಟಿವ್ ಇಟ್ಕೊಂಡು ಮಾಡತ್ತೇವಿ. ಹಾಗಾಗಿ ಮೊನ್ನೆ ಹಿಂಗ ಯಾವ್ದೋ ಒಂದು ಕ್ಯಾಶುವಲ್ ವಿಚಾರಣೆಯಾಗ ಅನ್ನದಾನ ಸಮಿತಿ ಅವರ ಸಂಸ್ಥಾಪಕರಾದ ಚಂದ್ರಕಾಂತ್ ಹುಕ್ಕೇರಿ ಅವರು ಭೇಟಿ ಆದ್ರು. ನಾವು ಚರ್ಚೆ ಮಾಡಿದ್ವು, ಸರ್ ನೀವು ಲಾಸ್ಟ್ ಟೈಮ್ ಹೆಲ್ಮೆಟ್ ಅದು ಎಲ್ಲ ಕೊಟ್ಟು ಒಂದು 5-6 ವರ್ಷ ಆಯ್ತು, ಅವಾಗಿಂದ ಅದಾದ್ಮೇಲೆ ನಿಮ್ಮ ಸಂಘಟನೆ ವತಿಯಿಂದ ನಿಮ್ಮ NGO ವತಿಯಿಂದ ಇನ್ನೂ ನಮ್ಮ ಪತ್ರಕರ್ತರಿಗೆ ಏನಾದ್ರು ನೀವು ಮಾಡ್ಬೇಕಂತಂದಾಗ ಈಗ ಮಾನ್ಸೂನ್ ಸೀಸನ್ ಸ್ಟಾರ್ಟ್ ಆಗೈತಿ, ಜಾಕೆಟ್ ಕೊಡೋಣ ಏನ ಅಂತ ಅವರ ಒಂದು ಐಡಿಯಾವನ್ನು ತಂದು ಕೊಟ್ರು. ಅದಕ್ಕೆ ಅವ್ರಿಗೂ ಕೂಡ ತುಂಬಾ ನಾನು thanks ಹೇಳ್ಬೇಕಂತಾನೆ. ಯಾಕಂತಂದ್ರೆ ಅವರು ಬರೇ ಅಲ್ದ ನಮಗ್ 1 ರೂಪಾಯಿದು ಕೆಲಸ ಹಚ್ಲಾರ್ದ ಅವರ ಹೋಗಿ ಜಾಕೆಟ್ಗಳು ತಗೊಂಡ್ ಬಂದಾರ. ರಂಜಿತ್ ಶಿಂದೆ ಅವರು ನಮಗೆ ಹೇಳಿದ್ರು, ಇಲ್ಲ ನಾವು ಎಲ್ಲಾ ಮೀಡಿಯಾದವ್ರು ನೀವು ಒಂದು ಸಂಘಟನೆ ಮಾಡಿದ್ರೆ ನಮ್ಗೆ ಖುಷಿ ಐತಿ, ಮುಂದೆ ನಾವು ಫ್ರೀ ಚೆಕಪ್ ಅನ್ನೋದು ಇಟ್ಕೊಳ್ಳೋ ಒಂದು ಕಾರ್ಯಕ್ರಮ ಐತಿ, ಮುಂದಿನ ದಿನಮಾನದಾಗ ಚರ್ಚೆ ಮಾಡಿ ಅದನ್ನು ಕೂಡ ಮಾಡ್ತೇವೆ ಅಂತ ಅಂದಾಗ ನಮಗೂ ಕೂಡ ಖುಷಿ ಆಯ್ತು. ಕಾರ್ಯಕ್ರಮ ಮುಂದುವರ್ಸ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.